ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ಗಾಯತ್ರಿ. Shree channel ಗೆ ಎಲ್ಲರಿಗೂ ಸ್ವಾಗತ ಸ್ನೇಹಿತರೆ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಬೆಲ್ ಐಕನ್ನ ಒತ್ತಿದರೆ ನನ್ನ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಜೀವವು ಸತ್ವ, ರಜಸ್ಸು ಮತ್ತು ತಮೋ ಗುಣಗಳಿಗಿಂತ ಮೀರಿದ್ದಾಗಿದೆ. ಆದರೆ ಮಾಯೆ ಎಂಬ ಭ್ರಮೆಗೆ ಸಿಕ್ಕಿ ತನ್ನ ಸ್ವಭಾವವನ್ನು ಮರೆತು ದೇಹವೇ ಮುಖ್ಯ, ತಾನೇ ಕರ್ತೃ, ತಾನೇ ಸುಖಿ ಎಂದು ಭಾವಿಸಿ ಪ್ರಪಂಚದ ವಿಪತ್ತಿನಲ್ಲಿ ಸಿಲುಕಿ ಮುಕ್ತಿ ಮಾರ್ಗವನ್ನರಿಯಲಾರದೆ ಹೋಗ್ತಾ ಇದ್ದೀವಿ ನಾವೆಲ್ಲ. ಈ ಮಾನವ ಗುರುಚರಣಕ್ಕೆ ಪ್ರೀತಿ ಮತ್ತು ಭಕ್ತಿಯಿಂದ ನಮಿಸುವುದೊಂದೇ ಮುಕ್ತಿಯ ಮೂಲ ಸಾಧನ. ಪ್ರತಿಭಾನ್ವಿತರಾದ ಶ್ರೀ ಸಾಯಿಬಾಬಾ ತಮ್ಮ ಭಕ್ತರನ್ನು ಸಂತಸಗೊಳಿಸಿ ಅವರನ್ನು ತಮ್ಮ ಸ್ವಭಾವಕ್ಕೆ ಪರಿವರ್ತಿಸ್ತಾ ಇದ್ರು. ಇಲ್ಲಿ ಬಾಬಾರವರು ಕೂಡ ನಾನು ಅನ್ನೋ ಅಹಂಭಾವವನ್ನು ಹೇಗೆ ನಾವು ತ್ಯಜಿಸಬೇಕು ಅಂತ ಹೇಳಿ ಉದಾಹರಣೆ ತಮ್ಮನ್ನೇ ತಾವು ಆಗಿಸ್ಕೊಂಡಿದ್ದಾರೆ ಸ್ನೇಹಿತರೆ. ಅದು ಹೇಗೆ ಅಂದರೆ, ನಾನು ದೇವರ ಸೇವಕ ಮತ್ತು ದೇವರಿಗೆ ವಿಧೇಯಕ ಅಂತಲೇ ಹೇಳ್ಕೊಳ್ತಾ ಇದ್ರು ಸ್ನೇಹಿತರೆ. ನಾನೇ ದೇವರು ಅಂತ ಹೇಳಿ ಅವರು ಯಾವಾಗಲೂ ಸಾರ್ಕೊಳ್ಳೇ ಇಲ್ಲ. ಲೀಲೆಗಳ, ಅವರ ದೈವ ಗುಣಗಳನ್ನು, ಅವರ ಲೀಲೆಗಳನ್ನು ಕಂಡ ನಂತರ ನಾವು ಅವರಿಗೆ ಹೆಸರು ಕೊಟ್ಟಿದ್ದು ದೇವರು ಅಂತ ಹೇಳಿ ಅಲ್ವಾ ಸ್ನೇಹಿತರೆ. ಅದೇ ರೀತಿ ನಮ್ಮ ಜೀವನದಲ್ಲೂ ಕೂಡ ನಾನು ನನ್ನದು ಅನ್ನುವ ಅಹಂಕಾರವನ್ನು ತೊರೆದು ನನ್ನಿಂದಲೇ ಆಯಿತು, ನಾನೇ ಮಾಡಿದೆ, ನನ್ನಿಂದಲೇ ಆಯಿತು, ನಾನೇ ಮಾಡಿದೆ, ನಾನಿದ್ದಿದ್ದಕ್ಕೆ ಇದೆಲ್ಲ ಒಳ್ಳೇದಾಗಿದ್ದು, ನಾನಿದ್ದಿದ್ದಕ್ಕೆ ನಾನು ಮನೆ ಕಟ್ಟಿದ್ದು, ನನ್ನ ಜೀವನದಲ್ಲಿ ಎಲ್ಲವನ್ನ ಪಡ್ಕೊಂಡಿದ್ದು ಅನ್ನೋ ಅಹಂಕಾರವನ್ನು ನಾವು ಮೊದಲು ಬಿಡಬೇಕು. ನಾವು ಮಾನವೀಯತೆ ಹೊಂದಿದ ಮನುಷ್ಯತ್ವವುಳ್ಳ ಮನುಷ್ಯರಾಗ್ತೀವಿ ಸ್ನೇಹಿತರೆ. ಹಾಗಾಗಿ ಬಾಬಾರವರು ಕೂಡ ಸನ್ಮಾರ್ಗ ಪ್ರವರ್ತಕರಾಗಿ ಶ್ರಮಿಸಿದರು. ಅವರು ಯಾರೊಡನೆಯೂ ಪೈಪೋಟಿ ಮಾಡುತ್ತಿರಲಿಲ್ಲ ಮತ್ತು ಯಾರನ್ನೂ ನಿಂದಿಸ್ತಾನೂ ಇರಲಿಲ್ಲ. ಸಕಲ ಚರಾಚರಗಳಲ್ಲೂ ಪರಮಾತ್ಮನನ್ನು ಕಾಣಬೇಕು ಎನ್ನುವ ವಿನಯ ವಿನಮ್ರತೆಗಳು ಹೇಳ್ಕೊಡ್ತಾ ಇದ್ರು. ಮೂಢರನ್ನ, ಅಧರ್ಮಿಗಳನ್ನು ಸರಿಯಾದ ಹಾದಿಗೆ ತರಲೋಸುಗ ಧರ್ಮವನ್ನು ಪ್ರತಿಷ್ಠಾಪಿಸುವುದಕ್ಕಾಗಿ ಇಲ್ಲಿ ಅವತಾರ ತಾಳಿದ್ದು ಸ್ನೇಹಿತರೆ. ಇಂತಹ ಗುರುವಿನ ಸಾನ್ನಿಧ್ಯ ನಮಗೆಲ್ಲ ದೊರಕಿದೆ ಅಂದರೆ ನಮ್ಮ ಪೂರ್ವ ಜನ್ಮದಲ್ಲಿ ನಾವು ಸುಕೃತ ಪುಣ್ಯವನ್ನೇ ಮಾಡಿದ್ದೀವಿ ಸ್ನೇಹಿತರೆ. ಅದಕ್ಕಾಗಿ ಈ ಜನ್ಮದಲ್ಲಿ ಇಂತಹ ಗುರುವಿನ ಸಂಪರ್ಕ ನಮಗೆ ದೊರೆತಿದೆ ಸ್ನೇಹಿತರೆ. ಮಲ, ಶ್ಲೇಷ್ಮ, ಆಮ ಮತ್ತು ಕೊಳೆ ಇವುಗಳಿಂದ ಕೂಡಿದ ಮತ್ತು ರೋಗ ರುಜಿನಗಳಿಗೆ ಬಲಿಯಾಗಿರುವ ಈ ಮಾನವ ಜನ್ಮದಂತಹ ಕೆಟ್ಟ ಜನ್ಮ ಇನ್ಯಾವುದಿದೆ ಎಂದು ಕೆಲವರ ಅಭಿಪ್ರಾಯ. ಇದು ಸ್ವಲ್ಪ ಮಟ್ಟಿಗೆ ನಿಜವೇನೋ ಸರಿ. ಆದರೆ ಈ ನ್ಯೂನ್ಯತೆಗಳನ್ನು ಒಳಗೊಂಡಿದ್ರೂ ಸಹ ಮಾನವ ಜನ್ಮಕ್ಕೆ ಮಹತ್ವ ಹೆಚ್ಚು. ಯಾಕಂದರೆ ಮಾನವನಿಗೆ ಜ್ಞಾನವನ್ನು ಪಡೆಯುವ ಶಕ್ತಿ ಇದೆ. ಮಾನವನು ಈ ದೇಹದ ಮತ್ತು ಪ್ರಪಂಚದ ತಾತ್ಕಾಲಿಕತೆ, ಇಂದ್ರಿಯ ಭೋಗಗಳಲ್ಲಿ ಜಿಗುಪ್ಸೆ, ಸತ್ಯ ಮತ್ತು ಮಿಥ್ಯದ ಸಾಮ್ಯತೆ ಇವುಗಳನ್ನು ತುಲನೆ ಮಾಡಿ ಆ ಪರಮಾತ್ಮನನ್ನು ಹೊಂದಲು ಸಹಾಯಕರವಾದ ಜ್ಞಾನವನ್ನು ಹೊಂದಬಹುದು ಸ್ನೇಹಿತರೆ. ಮಾನವ ಜನ್ಮ ಮಲಮಯ ಎಂದು ಉದಾಸೀನರಾದರೆ ಆ ಪರಮಾತ್ಮನನ್ನು ಹೊಂದುವ ಸೌಲಭ್ಯ ಕಳೆದುಕೊಳ್ತೀವಿ. ಇಂದ್ರಿಯ ಸುಖಭೋಗಗಳೇ ಲೇಸೆಂದು ಅತ್ತ ಕಡೆಗೆ ಮನಹರಿಸಿದರೆ ನರಕದ ಬಾಗಿಲು ಕಾದಿರತ್ತೆ. ಆದುದರಿಂದ ನಾವು ಕುದುರೆಯ ಮೇಲೆ ಕುಳಿತಿರುವ ಸವಾರನು ತಮ್ಮ ಗುರಿಯನ್ನು ಮುಟ್ಟಿ ಹಿಂತಿರುಗುವ ತನಕ ತನ್ನ ಕುದುರೆಯನ್ನು ಹೇಗೆ ಬಹಳ ಎಚ್ಚರಿಕೆಯಿಂದ ನೋಡಿಕೊಳ್ತಾನೋ ಅದೇ ರೀತಿಯಲ್ಲಿ ನಾವು ನಮ್ಮ ದೇಹವನ್ನು ಕಾಪಾಡಬೇಕು. ಈ ಮಾನವ ಜನ್ಮದಲ್ಲಿ ಪರಮಾತ್ಮನನ್ನು ಕಾಣಲು ಅನುಕೂಲವಾಗುವಂತಹ ಆತ್ಮಜ್ಞಾನವನ್ನು ಪಡೆಯಲು ಶ್ರಮಿಸಬೇಕು.
ಮಾನವ ಜನ್ಮವು ಅಮೂಲ್ಯವಾದುದು. ಹುಟ್ಟಿದ ಮೇಲೆ ಸಾವು ಖಂಡಿತ ಎಂಬುದನ್ನು ಅರಿತ ಮೇಲೆ ನಾವು ನಮ್ಮ ಜೀವನದ ಗುರಿಯನ್ನು ಮುಟ್ಟಲು ಯಾವಾಗಲೂ ಹಾತೊರೆಯುತ್ತಲೇ ಇರಬೇಕು. ನಮ್ಮ ಶಕ್ತಿ ಮೀರಿ ಶ್ರಮಿಸಬೇಕು. ಸೋಮಾರಿತನ, ಆಲಸ್ಯ ಇವುಗಳನ್ನು ತಳ್ಳಿ ಜಡತನವನ್ನು ತ್ಯಜಿಸಿ ಹಗಲಿರುಳು ನಾವು ಪರಮಾತ್ಮನನ್ನು ಕುರಿತು ಧ್ಯಾನಿಸಬೇಕು. ಹಾಗೆ ನಾವು ನಮ್ಮ ಜೀವನದ ಉನ್ನತಿಗಾಗಿ ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ಶ್ರಮಿಸಬೇಕು. ಇದನ್ನು ಮಾಡದಿದ್ದಲ್ಲಿ ಮಾನವನು ಕಾಡು ಪ್ರಾಣಿಗಳಿಗಿಂತಲೂ ಕೀಳಾಗ್ತಾನೆ. ನಮ್ಮ ಗುರಿಯನ್ನು ನಾವು ಬೇಗನೆ ಸಾಧಿಸಬೇಕಾದ್ರೆ ನಾವು ಗುರುವನ್ನು ಆಶ್ರಯಿಸಬೇಕು. ಧಾರ್ಮಿಕ ಪುರಾಣ ಕೇಳುವುದರಿಂದಲೂ ಧಾರ್ಮಿಕ ಗ್ರಂಥಗಳನ್ನು ಪಠಿಸುವುದರಿಂದಲೂ ಯಾವುದನ್ನು ಪಡೆಯಲು ಅಸಾಧ್ಯವೋ ಅಂತಹದ್ದನ್ನು ಈ ಪವಿತ್ರ ಆತ್ಮಗಳ ಸ್ನೇಹದಿಂದ ಪಡೆಯಬಹುದು ಸ್ನೇಹಿತರೆ. ಹೇಗೆ ಸೂರ್ಯನು ಸಮಸ್ತ ತಾರಾಗಣಗಳ ಕಾಂತಿಗಿಂತ ಮಿಗಿಲಾದ ಬೆಳಕನ್ನು ಕೊಡಬಲ್ಲನೋ ಹಾಗೆ ಸದ್ಗುರುವು ಸಮಸ್ತ ಧಾರ್ಮಿಕ ಗ್ರಂಥಗಳು ನೀಡಬಹುದಾದುದಕ್ಕಿಂತ ಮಿಗಿಲಾದ ಪಾರಮಾರ್ಥಿಕ ಜ್ಞಾನವನ್ನು ನೀಡಬಲ್ಲರು. ಬಾಬಾರವರ ಚಲನವಲನಗಳೇ ನಮಗೆ ಮೃದುವಾದ ಮಾರ್ಗದರ್ಶನ ನೀಡ್ತವೆ. ಕ್ಷಮೆ, ತಾಳ್ಮೆ, ದಯೆ, ದಾನ, ಧರ್ಮ, ಇಂದ್ರಿಯ ನಿಗ್ರಹ ಶಕ್ತಿ ಇವುಗಳನ್ನು ಗುರುವು ಅಭ್ಯಾಸ ಮಾಡುವಾಗಲೇ ತನ್ನ ಶಿಷ್ಯರಿಗೂ ಕೂಡ ಕಲಿಸ್ತಾರೆ. ತನ್ನನ್ನು ನಂಬಿದ ತನ್ನ ಭಕ್ತರಿಗೂ ಕೂಡ ಇದರ ಅರಿವನ್ನು ಮೂಡಿಸ್ತಾ ಮಾರ್ಗದರ್ಶನ ಮಾಡ್ತಾ ಅವರನ್ನು ಕರುಣಿಸಿ ಉದ್ಧರಿಸ್ತಾರೆ ಸ್ನೇಹಿತರೆ. ಅವರು ದೇವರ ಅವತಾರ, ಸದ್ಗುರುಗಳು ಅವರೇ. ಫಕೀರರಾಗಿ ಕಂಡರು ಯಾವಾಗಲೂ ಆತ್ಮದಲ್ಲಿ ತಲ್ಲೀನರಾಗಿರ್ತಿದ್ರು. ಪರಮಾತ್ಮನನ್ನ ಅಥವಾ ದೈವತ್ವವನ್ನು ಕಾಣಬಹುದಾದ ಎಲ್ಲ ವಸ್ತುಗಳನ್ನು ಬಾಬಾ ಪ್ರೀತಿಸ್ತಿದ್ರು. ಸಂತೋಷದಿಂದ ಅವರು ಎಂದಿಗೂ ಉಬ್ಬಲಿಲ್ಲ, ಅನಾದೃತವೆಂದು ಕುಗ್ಗುತ್ತನೂ ಇರಲಿಲ್ಲ. ಧನಿಕನಾಗಲಿ ಬಿಕಾರಿಯಾಗಲಿ ಇಬ್ಬರೂ ಅವರಿಗೆ ಒಂದೇ ಸ್ನೇಹಿತರೆ. ತಮ್ಮ ದೃಷ್ಟಿ ಮಾತ್ರದಿಂದಲೇ ಬಿಕಾರಿಯನ್ನು ಧನಿಕನನ್ನಾಗಿ ಪರಿವರ್ತಿಸುವ ಪ್ರಭೆ ಅವರಲ್ಲಿತ್ತು. ಅಂತಹ ಬಾಬಾ ಶಿರಡಿಯ ಪ್ರತಿ ಮನೆಯ ಬಾಗಿಲಿಗೂ ಹೋಗಿ ಭಿಕ್ಷೆ ಬೇಡ್ತಿದ್ರು. ಅವರು ಬಾಹ್ಯದಲ್ಲಿ ಚಂಚಲರಾಗಿದ್ದರೂ ಅಂತರಂಗದಲ್ಲಿ ಮಹಾಜ್ಞಾನಿಗಳಾಗಿದ್ದರು. ಅವರ ಮಾರ್ಗ ಅದ್ವಿತೀಯವಾಗಿತ್ತು. ಇವರನ್ನ ಮಹಾಜ್ಞಾನಿಗಳೆಂದು ಗೌರವಿಸಲು ಶುರು ಮಾಡಿದರು ಸ್ನೇಹಿತರೆ. ಯಾರ ಅಂತರಾತ್ಮದಲ್ಲಿ ಪರಮಾತ್ಮನು ವಾಸಿಸ್ತಾನೋ ಅಂತಹವರ ಆತ್ಮದಲ್ಲಿ ನಾನು ಸದಾ ನೆಲೆಯಾಗಿರ್ತೀನಿ ಅಂತ ಹೇಳಿ ಬಾಬಾರವರು ಹೇಳ್ತಾ ಇದ್ರು. ಸ್ನೇಹಿತರೆ, ಸ್ವರ್ಗ, ಮರ್ತ್ಯ, ನರಕ, ಪಾತಾಳ, ಸಾಗರ, ಗಗನ ಮತ್ತು ಇನ್ನಿತರ ಲೋಕಗಳು ಸೇರಿ ಆ ಪರಮಾತ್ಮನು ಕೋಟಿಗಟ್ಟಲೆ ಪ್ರಾಣಿಗಳನ್ನು ಮತ್ತು ಮಾನವರನ್ನು ಸೃಷ್ಟಿಸಿರುತ್ತಾನೆ. ಇವುಗಳಲ್ಲಿ ಪುಣ್ಯವೇ ಪ್ರಧಾನವಾಗಿದ್ದ ಜೀವಿಗಳು ಸ್ವರ್ಗವನ್ನು ಸೇರಿ ತಮ್ಮ ಕರ್ಮದ ಫಲವನ್ನು ಅನುಭವಿಸಿದ ನಂತರ ಮರ್ತ್ಯಲೋಕಕ್ಕೆ ಬರ್ತಾರೆ. ಯಾವುದರಲ್ಲಿ ಪಾಪವೇ ಪ್ರಧಾನವಾಗಿರುತ್ತೋ ಅವು ನರಕಕ್ಕೆ ಹೋಗಿ ತಮ್ಮ ಕರ್ಮಾನುಸಾರ ನರಕಯಾತನೆ ಅನುಭವಿಸ್ತವೆ. ಪಾಪ ಪುಣ್ಯಗಳು ಸಮತೂಗಿದಾಗ ಅವು ಭೂಲೋಕದಲ್ಲಿ ಮಾನವ ಜನ್ಮವನ್ನು ಪಡೀತವೆ ಸ್ನೇಹಿತರೆ. ಈಗ ನಮಗೆ ಮಾನವ ಜನ್ಮ ಸಿಕ್ಕಿದೆ ಅಂದರೆ ನಮ್ಮ ಕರ್ಮಕ್ಕನುಸಾರವಾಗಿ ನಾವು ಸಮ ಪ್ರಮಾಣದಲ್ಲಿ ಪುಣ್ಯವನ್ನ, ಸಮ ಪ್ರಮಾಣದಲ್ಲಿ ಪಾಪವನ್ನ ಗಳಿಸಿದ್ದೀವಿ. ಹಾಗೆಯೇ ನಮಗೆ ಮಾನವ ಜನ್ಮ ಸಿಕ್ಕಿದೆ. ಹಾಗಾಗಿ ನಮಗೆ ಅರ್ಧ ಪ್ರಮಾಣದಲ್ಲಿ ಪಾಪ ಸಿಕ್ಕಿದೆ, ಅದಕ್ಕಾಗಿ ನಾವು ಕೆಲವು ಸಮಸ್ಯೆಗಳಿಗೆ ಸಿಲುಕಿ ನಲುಗ್ತಾ ಇದ್ದೀವಿ. ಹಾಗೆ ಅರ್ಧ ಪ್ರಮಾಣದಲ್ಲಿ ನಮಗೆ ಪುಣ್ಯ ಸಿಕ್ಕಿದೆ, ಹಾಗಾಗಿ ಅದರಲ್ಲಿ ನಾವು ಸ್ವಲ್ಪ ಸುಖವನ್ನು ಭೋಗಿಸ್ತೀವಿ ಸ್ನೇಹಿತರೆ. ಹಾಗೆ ನಾವು ಇಲ್ಲಿ ಮಾಡಬೇಕಾಗಿರೋ ಕೆಲಸ ಒಂದೇ, ನಮ್ಮ ಪುಣ್ಯದ ಪ್ರಮಾಣವನ್ನು ಹೆಚ್ಚಿಸುವ ಕರ್ಮಗಳನ್ನು ನಾವು ಮಾಡಬೇಕು. ಅಂತಹ ಮನಸ್ಥಿತಿಯನ್ನು ನಾವು ಹೊಂದಬೇಕು. ಹಾಗೆ ಕಷ್ಟ, ದುಃಖ, ಸಮಸ್ಯೆಗಳು ಎದುರಾಗ್ತಾ ಇದ್ದಾವಲ್ಲ, ಅವೆಲ್ಲ ನಾವು ಮಾಡಿರೋ ಪಾಪದ ಪ್ರತಿಯಾಗಿ ಕರ್ಮಕ್ಕನುಸಾರವಾಗಿ ನಮಗೆ ಸಿಕ್ಕಿರುವ ಫಲವಾಗಿದೆ. ಅಂತಹವನ್ನು ನಾವು ಗೆಲ್ಲಬೇಕು. ನಮ್ಮ ಪುಣ್ಯವನ್ನು ವೃದ್ಧಿಸ್ಕೊಳ್ಳೋದ್ರ ಮೂಲಕ, ಒಳ್ಳೆಯ ಕೆಲಸ ಕಾರ್ಯಗಳನ್ನು, ಸೇವೆಗಳನ್ನು ಮಾಡೋದ್ರ ಮೂಲಕ ನಾವು ಅಂತಹ ಪಾಪವನ್ನು ಕಳೆದುಕೊಳ್ಬೇಕು, ಪುಣ್ಯವನ್ನು ವೃದ್ಧಿಸ್ಕೊಳ್ಬೇಕು ಸ್ನೇಹಿತರೆ. ಈ ಒಂದು ಜನ್ಮದಲ್ಲಿ ನಮಗೆ ಪರಮಾತ್ಮನು ಮುಕ್ತಿ ಪಡೆಯಲು ಅವಕಾಶ ಕೊಟ್ಟಿರ್ತಾರೆ. ಪಾಪ ಪುಣ್ಯಗಳಿಂದ ಮುಕ್ತರಾದವರಿಗೆ ಮೋಕ್ಷ ದೊರಕುತ್ತೆ. ಆತ್ಮಗಳು ತಮ್ಮ ಕರ್ಮಾನುಸಾರವಾಗಿ ಪುನರ್ಜನ್ಮ ತಾಳ್ತಾನೆ ಹೋಗ್ತವೆ ಸ್ನೇಹಿತರೆ. ನಮಗೆ ತಿಳಿದಿರುವಂತೆ ಆಹಾರ, ನಿದ್ರೆ, ಹೆದರಿಕೆ ಮತ್ತು ಲೈಂಗಿಕ ಸಂಬಂಧ ಇವು ನಾಲ್ಕು ಸಮಸ್ತ ಸೃಷ್ಟಿಗಳಿಗೂ ಸಾಮಾನ್ಯ. ಮಾನವನಿಗೆ ಮಾತ್ರ ಯಾವ ಜನ್ಮದಲ್ಲಿಯೂ ಸಾಧ್ಯವಾಗದಂತಹ ಆ ಪರಮಾತ್ಮನನ್ನು ಹೊಂದಬಹುದಾದ ವಿಶೇಷವಾದ ಜ್ಞಾನದ ಸೌಲಭ್ಯವಿದೆ ಸ್ನೇಹಿತರೆ. ದೇವತೆಗಳಿಗೂ ಕೂಡ ಮಾನವನ ಶಕ್ತಿಯನ್ನು ಕಂಡ್ರೆ ಅಸೂಯೆ ಸ್ನೇಹಿತರೆ. ನಮಗೆ ಮಾತ್ರ ಭಗವಂತನ ಲೀಲೆಯನ್ನು ಹೊಗಳುವಂಥ ಶಕ್ತಿ ಇದೆ, ನಾಮ ಸ್ಮರಣೆ ಮಾಡುವಂಥ ಶಕ್ತಿ ಇದೆ, ನಮ್ಮ ಪಾಪಗಳನ್ನು ತೊಳೆದುಕೊಳ್ಳುವಂತಹ ಶಕ್ತಿ ಇದೆ ಸ್ನೇಹಿತರೆ. ಆದ್ದರಿಂದಲೇ ಮಾನವ ಜನ್ಮವನ್ನು ಹೊಂದುವುದೇ ದುರ್ಲಭ. ಹಾಗೆ ಹೊಂದಿದರೆ ನಿಜಕ್ಕೂ ಅದೃಷ್ಟವೆನ್ನಬಹುದು ಸ್ನೇಹಿತರೆ. ಎಲ್ಲಕ್ಕಿಂತಲೂ ಶ್ರೇಷ್ಠವಾದುದು ಬಾಬಾರವರ ಚರಣಾರವಿಂದಗಳಿಗೆ ಸೇವೆ ಸಲ್ಲಿಸುವ ಸೌಲಭ್ಯ ನಮಗೆ ಈ ಜನ್ಮದಲ್ಲಿ ದೊರಕಿರೋದು. ಹಾಗಾಗಿ ಸಕಲ ಚರಾಚರ ವಸ್ತುಗಳ ರಕ್ಷಕರು, ಸರ್ವವ್ಯಾಪಿಯು, ಸಮಸ್ತ ಭೂತಗಳಲ್ಲಿಯೂ ಸಮಬುದ್ಧಿ ಉಳ್ಳವರಾಗಿಯೂ, ಸಮಸ್ತ ಜೀವಿಗಳಿಗೆ ಕಲ್ಯಾಣ ಮಾಡುವುದರಲ್ಲಿ ಆಸಕ್ತರಾಗಿಯೂ ಇರುವ ಬಾಬಾರವರಿಗೆ ನಾವು ನಮಸ್ಕರಿಸಬೇಕು. ಅವರ ಆಶ್ರಯವನ್ನು ಹೊಂದೋಣ. ಅವರನ್ನು ಸ್ಮರಿಸಿ ಅವರಿಗೆ ಶರಣಾಗತರಾದರೆ ನಮ್ಮ ಸಕಲ ಅಭೀಷ್ಟಗಳು ನೆರವೇರ್ತವೆ. ಅವರು ನಮ್ಮ ಜೀವನದ ಗುರಿಯನ್ನು ಮುಟ್ಟಲು ನಮಗೆ ಸಹಾಯ ಮಾಡ್ತಾರೆ. ನಮ್ಮ ಪಾಪಗಳು, ನಮ್ಮ ಕರ್ಮಗಳು ಎಷ್ಟೇ ಪ್ರಮಾಣದಲ್ಲಿ ನಮಗೆ ಕಾಟ ಕೊಡ್ತಾ ಇದ್ರೂ ಕೂಡ ಅವುಗಳನ್ನು ತಾವು ಭರಿಸ್ತೀನಿ ಅಂತೇಳಿ ಅವರು ಭರವಸೆ ಕೊಟ್ಟಿದ್ದಾರೆ. ಅದೇ ಪ್ರಕಾರ ನಾವು ಅವರಲ್ಲಿ ಶರಣಾದ ತಕ್ಷಣ ನಮ್ಮ ನೀಚಾತಿ ನೀಚ ಕರ್ಮಗಳನ್ನು, ಪಾಪಗಳನ್ನು ಅವರು ಭರಿಸ್ತಾರೆ. ಈ ಭವಸಾಗರವನ್ನು ದಾಟಲಿಕ್ಕೆ ಸಹಾಯ ಮಾಡ್ತಾರೆ. ನಮ್ಮ ಜನ್ಮಕ್ಕೊಂದು ಸಾರ್ಥಕತೆ ಕೊಡ್ತಾರೆ. ನಾವು ಜೀವನದಲ್ಲಿ ಹೊಂದಬೇಕಾದ ಶಾಂತಿ, ನೆಮ್ಮದಿ, ಸುಖ, ಸಂತೋಷದ ದಡವನ್ನು ನಮಗೆ ಸೇರಿಸ್ತಾರೆ ಸ್ನೇಹಿತರೆ. ಕೆಲವೊಮ್ಮೆ ನಾವು ಈ ಸಂಸಾರವನ್ನು ಸಾಗಿಸ್ಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಯಾಕಂದರೆ ಮೋಹವೆಂಬ ಅಲೆಗಳು ನಮ್ಮ ದುರಾಲೋಚನೆ ಎಂಬ ದಡಗಳಿಗೆ ಬಡಿದು ಮನಸ್ಥೈರ್ಯವೆಂಬ ಮರಗಳನ್ನು ಉರುಳಿಸ್ತಾನೆ ಇರ್ತವೆ ಸ್ನೇಹಿತರೆ. ನಮ್ಮ ಧೃತಿಯನ್ನು ಗೆಡಿಸ್ತಾನೆ ಇರ್ತವೆ.
ನಮ್ಮ ಜೀವನದ ಪಯಣದಲ್ಲಿ
ಅಹಂಭಾವವೆಂಬ ಮಾರುತವು ಬೀಸಿ ಸಾಗರವನ್ನು ಅಲ್ಲೋಲ ಕಲ್ಲೋಲ ಮಾಡ್ತವೆ. ಕೋಪ ಮತ್ತು ಅಸೂಯೆ ಎಂಬ ಮೊಸಳೆಗಳು ಅಲ್ಲಿ ನಿರ್ಭೀತಿಯಿಂದ ವಾಸ ಮಾಡಲಿಕ್ಕೆ ಶುರು ಮಾಡ್ತವೆ. ಸೆಳವಿನ ರೂಪದಲ್ಲಿ ನಾನು ನನ್ನದು ಎಂಬ ಅಹಂಭಾವ ಮತ್ತು ಅನುಮಾನವು ಮೂಡುತ್ತೆ. ಅಸೂಯೆ, ದ್ವೇಷ, ನಿಂದನೆ ಇವು ಮೀನುಗಳ ರೂಪದಲ್ಲಿ ಅಲ್ಲಿ ಜಲಕ್ರೀಡೆ ಮಾಡ್ತವೆ. ಈ ಭಯಂಕರವಾದ ಸಾಗರವನ್ನು ದಾಟಲು ನಮಗೆ ಸದ್ಗುರು ಸಾಯಿಯವರು ಆಗಸ್ತಿಯ ಹಾಗೆ ಸಹಾಯ ಮಾಡ್ತಾರೆ. ಆಗ ಭಕ್ತರಿಗೆ ಯಾವ ಭಯ ಭೀತಿಗಳು ಇರುವುದಿಲ್ಲ. ನಮ್ಮನ್ನು ಸಂಸಾರ ಸಾಗರದಿಂದ ಸುರಕ್ಷಿತವಾಗಿ ದಾಟಿಸುವ ದೋಣಿಯೇ ಶ್ರೀ ಸಾಯಿ ಸಮರ್ಥರು ಸ್ನೇಹಿತರೆ. ಹಾಗಾಗಿ ಬಾಬಾರವರ ಚರಣಾರವಿಂದಗಳಿಗೆ ನಮಸ್ಕರಿಸಿ ಸಕಲ ಭಕ್ತರ ಕಲ್ಯಾಣಕ್ಕಾಗಿ ನಾವೆಲ್ಲರೂ ಪ್ರಾರ್ಥಿಸೋಣ. ಅನ್ಯ ವಿಷಯಗಳಲ್ಲಿ ನಮ್ಮ ಮನಸ್ಸು ಹರಿಯದೆ ಅದು ಸದಾ ನಿಮ್ಮ ದಿವ್ಯ ಚರಣಗಳಲ್ಲಿ ಲೀನವಾಗಲಿ. ನಿಮ್ಮ ಅಗಾಧ ಲೀಲೆಗಳನ್ನು ಪ್ರತಿಯೊಬ್ಬರೂ ಪ್ರತಿದಿನ ಪಠಿಸಲಿ. ಅವರ ವಿಪತ್ತು ದೂರವಾಗಲಿ. ಜೀವನದಲ್ಲಿ ಸುಖ, ಶಾಂತಿ, ನಿರಂತರ ಆನಂದ ಅವರಿಗೆ ದೊರೆಯಲಿ ಅಂತ ಹೇಳಿ ನಾವೆಲ್ಲರೂ ಪ್ರಾರ್ಥಿಸೋಣ ಸ್ನೇಹಿತರೆ. ನಿತ್ಯ ನಾವು ಈ ಪ್ರಾರ್ಥನೆಯನ್ನು ಮಾಡೋಣ, ನಿತ್ಯ ಶುಭ ಕರ್ಮ ಮಾಡೋಣ. ಶ್ರವಣ ಮೊದಲಾದ ನವವಿಧವಾದ ಭಕ್ತಿಯಿಂದ ಅಪೇಕ್ಷಿಸಿದರೆ ಅಂತಃಕರಣ ಶುದ್ಧವಾಗುತ್ತೆ. ಗುರುವು ತಂದೆಗಿಂತ ಮಿಗಿಲಾದವನು. ತಂದೆ ಕ್ಷಣಿಕ ವಸ್ತು ಕೊಡಬಹುದು, ಆದರೆ ಗುರುವು ಕ್ಷಯಾತೀತವಾದ ಅವಿನಾಶ ವಸ್ತುವನ್ನು ನಮಗೆ ದಯಪಾಲಿಸ್ತಾರೆ. 9 ತಿಂಗಳು ಕಾಲ ತಾಯಿ ನಮ್ಮನ್ನು ಗರ್ಭದಲ್ಲಿಟ್ಟುಕೊಂಡು ನಮಗೆ ಜನ್ಮ ಕೊಡ್ತಾಳೆ. ಆದರೆ ಗುರುವು ನಮ್ಮನ್ನು ಹೊರಗಿನಿಂದ ತನ್ನಲ್ಲಿ ಅಡಗಿಸಿಕೊಳ್ತಾರೆ. ಅಂತ್ಯ ಸಮಯದಲ್ಲಿ ಶಿಷ್ಯನು ಗುರುವೇ ಗುರುವೇ ಎಂದು ಸಾಯಿಯವರ ನಾಮಸ್ಮರಣೆ ಮಾಡಿದರೆ ಅವರಿಗೆ ನಿಸ್ಸಂಶಯವಾಗಿ ಸಾಯುಜ್ಯತೆ ದೊರೆಯುತ್ತೆ ಸ್ನೇಹಿತರೆ. ನಾವು ನಮಗೆ ಬಂದ ರೀತಿಯಲ್ಲಿ ಸಾಯಿಯವರ ಪ್ರಾರ್ಥನೆಯನ್ನು ದಿನನಿತ್ಯ ಮಾಡ್ತಾನೆ ಇರಬೇಕು ಸ್ನೇಹಿತರೆ. ಅವರ ದಿವ್ಯ ಪ್ರಸಾದವನ್ನು ನಾವು ಬೇಡ್ತಾನೆ ಇರಬೇಕು. ನಿಮ್ಮ ಪಾದಗಳಲ್ಲಿ ನಿರಂತರ ಭಕ್ತಿ ಅಂಕುರಿಸಲಿ, ನಿಮ್ಮ ರೂಪ ನಮ್ಮ ಹೃದಯಗಳಲ್ಲಿ ನೆಲೆಸಲಿ, ಸಕಲ ಚರಾಚರಗಳಲ್ಲಿ ನಾವು ನಿಮ್ಮನ್ನೇ ಕಾಣುವಂತಾಗಲಿ ತಂದೆ ಸಾಯಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡಬೇಕು ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ಈ ಸದ್ಗುರುವಿನ ಚರಣಗಳಲ್ಲಿ ನಿಮ್ಮನ್ನು ನೀವು ಸಮರ್ಪಣೆ ಮಾಡ್ಕೊಳ್ತಿರೋ ಖಂಡಿತ ಬಾಬಾರವರು ನಿಮ್ಮನ್ನು ಉದ್ಧರಿಸ್ತಾರೆ. ಅವರ 11 ಭರವಸೆಗಳೇ ಆ ರೀತಿಯದ್ದಾಗಿವೆ. ನೀನು ಏನನ್ನು ಕೊಡ್ತೀಯೋ ಮರಳಿ ಕೊಡುವ ಭಾರವನ್ನು ನಾನು ತಗೊಳ್ತೀನಿ. ನಿನ್ನ ನೀಚಾತಿ ಕರ್ಮಗಳು ಏನೇ ಇರಲಿ ಅವುಗಳನ್ನು ನನ್ನ ಪಾದಗಳಲ್ಲಿಟ್ಟು ಶರಣಾಗು. ಹಿಂದೆ ನಿನ್ನ ಜೀವನದಲ್ಲಿ ನೀನು ಏನೇ ತಪ್ಪುಗಳನ್ನು ಮಾಡಿರೋ, ಏನೇ ನೀಚಾತಿ ನೀಚದ ಪಾಪ ಕೆಲಸವನ್ನೇ ಮಾಡಿರೋ, ಅವುಗಳನ್ನು ನನ್ನ ಪಾದಗಳಲ್ಲಿಟ್ಟು ಪಶ್ಚಾತ್ತಾಪ ಪಟ್ಟು ಶರಣಾಗು. ಅವುಗಳನ್ನು ನಾನು ಭರಿಸ್ತೀನಿ, ನಿನ್ನನ್ನು ಸುರಕ್ಷಿತವಾಗಿಸ್ತೀನಿ ಅಂತ ಹೇಳಿ ಬಾಬಾರವರು ಭರವಸೆ ಕೊಟ್ಟಿರೋದು ಸ್ನೇಹಿತರೆ. ಹಾಗಾಗಿ ಹಿಂದೆ ನಮ್ಮ ಜೀವನದಲ್ಲಿ ನಾವು ಏನು ತಪ್ಪುಗಳು ಮಾಡಿದ್ದೀವೋ, ಏನು ಪಾಪದ ಕೆಲಸವನ್ನು ಮಾಡಿದ್ದೀವೋ ಅವೆಲ್ಲವನ್ನ ಗುರುವಿನ ಪಾದಗಳಲ್ಲಿಟ್ಟು ಶರಣಾಗೋಣ, ಪಶ್ಚಾತ್ತಾಪ ಪಡೋಣ. ಇನ್ನೆಂದಿಗೂ ನಾನು ಗುರುವೇ ತಪ್ಪು ಕೆಲಸಗಳನ್ನು ಮಾಡೋಲ್ಲ, ಯಾರ ಬಗ್ಗೆನೂ ಕೆಟ್ಟದನ್ನು ಬಯಸೋದಿಲ್ಲ, ಯಾರಿಗೂ ಕೆಟ್ಟದನ್ನು ಮಾಡೋದಿಲ್ಲ, ನನ್ನ ಮನಸ್ಸಲ್ಲೂ ಕೂಡ ಕೆಟ್ಟ ಆಲೋಚನೆಗಳನ್ನು ಮಾಡೋದಿಲ್ಲ. ನಾನು ನನ್ನನ್ನೇ ಸಂಪೂರ್ಣವಾಗಿ ನಿಮ್ಮ ಪಾದಗಳಲ್ಲಿ ಶರಣಾಗಿಸಿದ್ದೀನಿ. ನನ್ನನ್ನು ಕಾಪಾಡಬೇಕು, ಈ ಭವಸಾಗರದಂತಿರುವ ಈ ಸಂಸಾರವನ್ನು ಸಾಗಿಸಲು ನನಗೆ ಸಹಾಯ ಮಾಡಬೇಕು, ನನಗೆ ಈ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡಬೇಕು, ನನ್ನ ಎಲ್ಲ ಕೆಲಸಗಳು ಕೈಗೂಡಬೇಕು, ನಾನು ಇಲ್ಲಿ ನನ್ನ ಪಾತ್ರವನ್ನು ಸಮರ್ಪಕವಾದ ರೀತಿಯಲ್ಲಿ ನಿರ್ವಹಿಸಲು ನನಗೆ ಶಕ್ತಿಯನ್ನು, ಧೈರ್ಯವನ್ನು, ಆತ್ಮಸ್ಥೈರ್ಯವನ್ನು ಕೊಡಬೇಕು, ಬಲವನ್ನು ಕೊಡಬೇಕು, ರಕ್ಷಣೆಯನ್ನು ಕೊಡಬೇಕು, ಮಾರ್ಗದರ್ಶನವನ್ನು ಮಾಡಬೇಕು, ಸದಾ ನೀವೇ ನನ್ನ ಜೊತೆಗಿರಬೇಕು ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ಅವರಲ್ಲಿ ಶರಣಾದಾಗ ಆ ಗುರುವು ನಮ್ಮನ್ನು ಅಪ್ಕೊಳ್ತಾರೆ ಸ್ನೇಹಿತರೆ, ನಮ್ಮನ್ನು ಕ್ಷಮಿಸ್ತಾರೆ. ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿದ್ದೇ ಆದರೆ ಖಂಡಿತವಾಗಿಯೂ ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬರ್ತಾ ಹೋಗ್ತೀವಿ. ಯಾರೇ ಆಗಿರ್ಬೋದು ನಮಗೆ ಮುಕ್ತಿ ಮಾರ್ಗವನ್ನು ತೋರಿಸ್ಬೋದು, ಒಳ್ಳೆಯದನ್ನು ಮಾಡು ಅಂತ ಹೇಳ್ಬೋದು, ಇದು ತಪ್ಪು ಅಂತ ಹೇಳ್ಬೋದು, ಇದು ಸರಿ ಅಂತ ಹೇಳ್ಬೋದು, ಈ ದಾರಿಯಲ್ಲಿ ಸಾಗು, ಭಗವಂತನನ್ನು ಪಡಿಬೋದು ಅಂತ ಹೇಳ್ಬೋದು ಸ್ನೇಹಿತರೆ. ಆದರೆ ಬಾಬಾರವರು ಕರುಣಾಮಯ, ದಯಾಮಯ, ಪ್ರೇಮಮಯರಾದ ಬಾಬಾರವರು ತನ್ನ ಭಕ್ತರ ಕಷ್ಟವನ್ನು ನೋಡಲಾಗದೆ ನಿನ್ನ ಕಷ್ಟಗಳನ್ನು, ನಿನ್ನ ಭಾರಗಳನ್ನು, ನಿನ್ನ ಪಾಪಗಳನ್ನು ನಾನು ಭರಿಸ್ಕೊಳ್ತೀನಿ, ನಂಬಿಕೆ ಇಟ್ಟು ಪ್ರಾಯಶ್ಚಿತ್ತ ಪಟ್ಟು ನನ್ನಲ್ಲಿ ಸಮರ್ಪಣೆ ಮಾಡು, ಒಳ್ಳೆ ದಾರಿಯನ್ನು ಅರಸು, ತಪ್ಪುಗಳನ್ನು ನಾನು ಕ್ಷಮಿಸ್ತೀನಿ, ನಿನ್ನ ನೀಚಾತಿ ನೀಚ ಪಾಪದ ನಾನು ನನ್ನ ದುನಿಯಲ್ಲಿ ಹಾಕಿ ದಹಿಸ್ತೀನಿ, ನಾನು ಅವುಗಳನ್ನು ತಗೊಳ್ತೀನಿ, ನಿನಗೆ ಉತ್ತಮವಾದ ಜೀವನವನ್ನು ಕೊಡ್ತೀನಿ ಅಂತ ಹೇಳಿ ಅವರಾಗಿ ಮುಂದೆ ಬಂದಿದ್ದಾರೆ ನಮ್ಮ ಜೀವನದಲ್ಲಿ ಅಂದಾಗ ಇಂತಹ ಸದುಪಯೋಗವನ್ನು ನಾವು ಯಾಕೆ ಪಡ್ಕೊಳ್ಬಾರ್ದು ಸ್ನೇಹಿತರೆ? ಈಗಿನ ಕಾಲದಲ್ಲಿ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ನಾನೊಂದು ಪಾಪದ ಕೆಲಸ ಮಾಡಿದ್ದೀನಿ, ಅದರಲ್ಲಿ ನೀನು ಸ್ವಲ್ಪ ಪಾಲು ತಗೋ ಅಂದರೆ ತಗೊಳ್ತಾರಾ? ಇಲ್ಲಪ್ಪ, ನೀವು ಮಾಡಿದ್ದು ನೀವೇ ಅನುಭವಿಸ್ರಿ, ನಾವ್ಯಾಕೆ ತಗೊಳ್ಳೋಣ ಅಂತಾರಲ್ವ ಸ್ನೇಹಿತರೆ. ಅಂಥದ್ರಲ್ಲಿ ಆ ಗುರು ಕರುಣಾಮಯರಾದ, ದಯಾಮಯರಾದ, ಪ್ರೇಮಮಯರಾದ ಸಾಯಿ ಬಾಬಾರವರು ಹೇಳ್ತಾ ಇದ್ದಾರೆ, ನಿನ್ನ ನೀಚಾತಿ ನೀಚ ಕರ್ಮಗಳು ಏನೇ ಇರಲಿ, ಪಾಪಗಳು ನೀನು ಏನೇ ಮಾಡಿರಲಿ, ಕೊಲೆನೇ ಮಾಡಿರು, ಸುಳ್ಳೇ ಹೇಳಿರು, ನೀನು ಅವುಗಳಿಗೆಲ್ಲ ಪ್ರಾಯಶ್ಚಿತ್ತ ಪಟ್ಟು ಎಂದಿಗೂ ನಾನು ಅಂತಹ ತಪ್ಪುಗಳನ್ನು ಮಾಡೋದಿಲ್ಲ ಅಂತ ಹೇಳಿ ನನ್ನ ಪಾದಗಳ ಮೇಲೆ ಪ್ರಮಾಣ ಮಾಡಿ ಪ್ರಾಯಶ್ಚಿತ್ತ ಪಟ್ಟು ಶರಣಾಗು. ಖಂಡಿತವಾಗಿಯೂ ನಾನು ನಿನ್ನನ್ನು ಕ್ಷಮಿಸ್ತೀನಿ, ನಾನು ನಿನ್ನ ನೀಚಾತಿ ನೀಚ ಪಾಪಗಳನ್ನು ತಗೊಳ್ತೀನಿ, ನಿನಗೆ ಒಳ್ಳೆಯದನ್ನೇ ಮಾಡ್ತೀನಿ ಅಂತ ಹೇಳಿ ಬಾಬಾರವರು ಭರವಸೆಯನ್ನು ಕೊಡ್ತಾ ಇದ್ದಾರೆ. ನಿನ್ನನ್ನು ರಕ್ಷಿಸ್ತೀನಿ, ನನ್ನ ಶರಣದಲ್ಲಿ ನಿನ್ನನ್ನು ತಗೊಳ್ತೀನಿ, ನಿನ್ನನ್ನು ಯಾರೂ ಕೂಡ ಏನು ಮಾಡದೇ ಇರೋ ರೀತಿಲಿ ನಾನು ರಕ್ಷಿಸ್ತೀನಿ ಅಂತ ಹೇಳಿ ಭರವಸೆಗಳನ್ನು ಕೊಡ್ತಾ ಇದ್ದಾರೆ. ಅಂದರೆ ನಾವು ಈ ಜನ್ಮದಲ್ಲಿ ಅಂತಹ ಗುರುಗಳನ್ನು ಪಡೆದಿರೋದೇ ಪುಣ್ಯ ಅಂತ ಹೇಳಿ ಅಂದ್ಕೊಳ್ಬೇಕು ಸ್ನೇಹಿತರೆ. ಹಾಗಾಗಿ ಬಾಬಾರವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ನಮ್ಮ ಪೂರ್ವ ಜನ್ಮದ ಸುಕೃತ ಪುಣ್ಯ ಅಂತಲೇ ಅಂದ್ಕೊಳ್ಬೇಕು. ಅದೇ ರೀತಿ ನಾವು ಪ್ರಾಯಶ್ಚಿತ್ತ ಪಟ್ಟು ನಮ್ಮ ತಪ್ಪುಗಳನ್ನು ಅವರ ಪಾದಗಳಲ್ಲಿಟ್ಟು ಇನ್ನೆಂದಿಗೂ ಅಂತಹ ತಪ್ಪುಗಳನ್ನು ಮಾಡೋದಿಲ್ಲ ಅಂತ ಹೇಳಿ ಪ್ರಾಯಶ್ಚಿತ್ತ ಪಟ್ಟಿದ್ದೇ ಆದರೆ ನಾವು ಎಂತಹ ಸಮಸ್ಯೆಗಳ ಸುಳಿಗೆ ಸಿಲುಕಿರಲಿ ಅಂತಹ ಸಮಸ್ಯೆಗಳಿಂದ ಅವರು ಬಿಡಿಸ್ತಾರೆ. ನಂಬಿಕೆ ಅಚಲವಾಗಿರಬೇಕು, ದೃಢ ವಿಶ್ವಾಸದಿಂದ ಸಮರ್ಪಣಾ ಮನೋಭಾವದಿಂದ ಅವರಲ್ಲಿ ಶರಣಾಗಬೇಕು. ಆಗ ಮಾತ್ರ ಅಂತಹ ಚಮತ್ಕಾರಗಳು ಪವಾಡಗಳು ನಮ್ಮ ಜೀವನದಲ್ಲಿ ನಡೀತವೆ ಸ್ನೇಹಿತರೆ. ಹಾಗಾಗಿ ಬಾಬಾರವರು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ, ಅವರ ಗಮನ ನಿಮ್ಮತ್ತ ಹರಿದಿದೆ. ಯಾವುದೋ ಜನ್ಮದ ಪುಣ್ಯ ಈ ರೀತಿಯಾಗಿ ಮನದ ಬಾಗಿಲಿಗೆ, ಮನೆಯ ಬಾಗಿಲಿಗೆ ಬಂದಿದೆ. ಅವಕಾಶಗಳನ್ನು ಉಪಯೋಗಿಸ್ಕೊಳ್ರಿ, ಅವರತ್ತ ನಿಮ್ಮ ದೃಷ್ಟಿಯನ್ನು ಹರಿಸ್ರಿ, ಅವರಲ್ಲಿ ಶರಣಾಗ್ರಿ. ನಿಮ್ಮನ್ನು ನೀವು ಸಮರ್ಪಣೆ ಮಾಡಿಕೊಂಡು ಒಳ್ಳೆಯದನ್ನು ಯೋಚಿಸಿ, ಒಳ್ಳೆಯದನ್ನು ಬಯಸ್ತಾ ಒಳ್ಳೆಯದನ್ನೇ ಪಡೆಯುವ ಹಂಬಲವನ್ನು ಆ ಗುರುವಿನಲ್ಲಿ ವ್ಯಕ್ತಪಡಿಸ್ರಿ. ಖಂಡಿತ ಆ ಗುರುವು ನಿಮ್ಮನ್ನು ಕ್ಷಮಿಸ್ತಾರೆ, ಉದ್ಧರಿಸ್ತಾರೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.